ಒಳ್ಳೆ ವರ್ಕ್ ಸರ್ ನಮಗೆ ಬಾಬಣ್ಣ.
ಫೈಜಲ್ ಅಲ್ಲಿಯೋ ಫೈಜಲ್
ಅದೇ ಹೇಳಿದೆ, ಆದೇಶ ತಗೊಳ್ಳೋದಲ್ಲಪ್ಪ, ಕೆಲಸ ಮಾಡ್ಬೇಕು ಅಂತ ಹೇಳಿ.
ಮಾಡ್ತೀವಿ. ನೀವು ಒಂದು ಚಿಕ್ಕ ಹಸು ಮರಿ ನಮ್ಗೆ ಕೊಟ್ಟಿದ್ದೀರ. ಅದನ್ನ ಹೆಂಗೆ ಉಳಿಸ್ಬೇಕು, ಬೆಳೆಸ್ಬೇಕು ನಾಳೆ ಹಾ, ನಮ್ಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ, ತುಂಬಾ ಸಂತೋಷ.
ಇವಾಗ ಒಂದ್ ನಿಮಿಷ ಇರು. ನಿಮ್ ತಾಲ ಇರ, ಒಂದ್ ನಿಮಿಷ. ನಿಮ್ ಬ್ಲಾಕ್ ಅಲ್ಲಿ ಎಷ್ಟು ಸಾವಿರ ಜನ ಇರ್ತಾರೆ? ಬೀದಿ ವ್ಯಾಪಾರಿಗಳು ಒಂದ್ ಸಾವಿರ ಜನ ಇರ್ಬೋದಾ?
ಮೂರ್ ಸಾವಿರ ಜನ
ಮೂರ್ ಸಾವಿರ ಜನ.
ಮೂರ್ ಸಾವಿರ ಇದ್ದಾರೆ.
ಇದ್ದಾರೆ ಅಣ್ಣ.
ಮೂರ್ ಸಾವಿರ ಜನ ನಿನ್ ಒಬ್ಬನಿಗೆ ಅವಕಾಶ ಸಿಕ್ಕಿದೆ ಅಂದ್ರೆ ಅದನ್ನ ಸ- ಸಣ್ಣ ಪೋಸ್ಟ್ ಅಂತ ಹೇಳ್ಬೇಡ ನೀನು, ದೊಡ್ಡ ಪೋಸ್ಟ್ Congress.
ಹೌದು ಸರ್, ಹೌದು ಸರ್. ತುಂಬಾ ಸಂತೋಷ. ಅದು ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್, ಅಭಿವೃದ್ಧಿ ಮಾಡ್ತೀವಿ ಸರ್ ನಾವು.
ಮಾಧ್ಯಮದವರಿಗೆಲ್ಲ thanks ಹೇಳು.
ಕಾರ್ಯಕ್ರಮಗಳನ್ನ ರೂಪಿಸಿ ಬೀದಿ ಬೀದಿ ವ್ಯಾಪಾರಿಗಳ ಏನು ಅವರು ಆರ್ಗನೈಸ್ಡ್ ಅಲ್ಲ, ಅನ್ಆರ್ಗನೈಸ್ಡ್ ಇರ್ತಾರೆ, ಅವ್ರಿಗೆ ಯಾವುದೇ ಸೌಲಭ್ಯಗಳು ಹೊಂದಿರಲ್ಲ. ನಮ್ಮ ಆದಿನಾರಾಯಣ ಅವರ ನಾಯಕತ್ವ ಮತ್ತು ನೇತೃತ್ವದಲ್ಲಿ ನಮ್ಮ ಮುಳುಬಾಗಲಿನ ಬಾಬು, ಬೀಡಾ ಬಾಬು ಅಂತ ಫೇಮಸ್ ಆಗಿರ್ತಾರೆ. ಅವ್ರನ್ನ ಈ ಮುಳುಬಾಗಲಿನ ಆ, ಬೀದಿ ವ್ಯಾಪಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಈ ಮೂಲಕ ಅವರು ಶುಭಾಶಯಗಳನ್ನ ಹೇಳ್ತಾ, ಅವರು ಈ ಮುಳುಬಾಗಲಿನ ಏನು ಬೀದಿ ವ್ಯಾಪಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಸಂಘಟಿಸ್ತಾ, ಅವರಿಗೆ ನಮ್ಮ ಪಕ್ಷದ ಮತ್ತು ನಮ್ಮ ಸರ್ಕಾರದಿಂದ ಏನು ಅನುಕೂಲಗಳು ಆಗೋವಿದಾವೆ ಮತ್ತು ನಮ್ಮ ಆದಿನಾರಾಯಣ ಅವರ ಆ, ನೇತೃತ್ವದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರು ವಿಶೇಷ ಗಮನ ಹರಿಸ್ತಾ, ಬೀದಿ ವ್ಯಾಪಾರಿಗಳ ವಿಚಾರದಲ್ಲಿ ಅವರು ಶ್ರಮವಹಿಸಿ ಅವ್ರನ್ನು ಕೂಡ ಪಕ್ಷಕ್ಕೆ ಆ, ಸೆಳೆಯೋ ಸೆಳೆದು ಮತ್ತೆ ಪಕ್ಷದ ಪರವಾಗಿ ಅವರೆಲ್ಲರೂ ಕೂಡ ಸಹಾಯ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಈ ದಿನ ನಮ್ಮ Congress ಪಕ್ಷದ ವತಿಯಿಂದ ನಮ್ಮ ಎಲ್ಲ Congress ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ಮುಳುಬಾಗಿಲು ನಗರ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿ ನಮ್ಮ ಬೀಡಾ ಬಾಬು ಅವರನ್ನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಬೀದಿ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಏನೇನು ಅನುಕೂಲಗಳಾಗಬೇಕೋ ನಮ್ಮ Congress ಪಕ್ಷದಿಂದ ನಮ್ಮ ಬೀಡಾ ಬೀಡಾ ಬಾಬಣ್ಣವರ ನೇತೃತ್ವದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಬೀಡಾ ಬಾಬಣ್ಣವರು ಯಾವುದು ಜಾತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಈ ಕಾರ್ಯ ನಮ್ಮ ಎಲ್ಲರಿಗೂ ಒಳ್ಳೇದಾಗುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕಿವಿ ಮಾತು ಕೂಡ ಹೇಳ್ತಾ ಇದ್ದೀನಿ. ಅವ್ರ ಮೇಲೆ ನಮಗೆ ಭರವಸೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮಗೋಸ್ಕರ ಅವರು ಕಷ್ಟಪಟ್ಟು ದುಡಿತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದೀನಿ.
ಗಳಿಂದ ಶ್ರಮಪಟ್ಟು ಇವತ್ತು ಆ ಬೆಂಗಳೂರಿನಲ್ಲಿ ಲೆಟರ್ ತಗೊಬಂದು ಇವತ್ತು ಸುಮಾರು ದಿವಸದಿಂದ ನನ್ಗೆ ಹೇಳ್ತಾ ಇದ್ದಾರೆ, ಅದ್ ಲೆಟರ್ ಇಶ್ಯೂ ಮಾಡಿಸಿ, ಲೆಟರ್ ಇಶ್ಯೂ ಮಾಡಿಸಿ ಅಂತ. ಇವತ್ತು ಅದಕ್ಕೆ ಕಾಲ ಬಂದಿದೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಎ ಸಿ ಸಿ ಕಾರ್ಯದರ್ಶಿಗಳು, ನಮ್ಮ ಕೆಪಿಸಿಸಿ ಅವರು, ನಮ್ಮ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣ ಅವರು ಎಲ್ಲರೂ ಸೇರಿಬಿಟ್ಟು ಸಾಮೂಹಿಕವಾಗಿ ಅವರು ಲೆಟರ್ ಇಶ್ಯೂ ಮಾಡಿದ್ದಾರೆ. ನಾಳೆನಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವರು ಯಾವ್ದಾದ್ರು ಕಾರ್ಯಕ್ರಮಗಳು ಬೀದಿ ಬೀದಿ ವ್ಯಾಪಾರಿಗಳದ್ದು ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಬೀದಿ ಬೀದಿ ವ್ಯಾಪಾರಿಗಳಿಗೆ ಒಂದು ಕಾಯ್ದೆ ತಗೊಬಂದು ಅವ್ರಿಗೆ ಬಹಳ ರಕ್ಷಣೆ ಮಾಡ್ತಾ ಇದೆ. ಅದ್ರ ದೆಸೆಯಲ್ಲಿ ನಮ್ಮ ನಗರಸಭೆಯಲ್ಲಿ ಸುಮಾರು ಮೂರ್ ಸಾವಿರ ಜನ ಬೀದಿ ಬೀದಿ ವ್ಯಾಪಾರಿಗಳಿದ್ದಾರೆ. ಅವ್ರಿಗೆ ಸಂಪರ್ಕ ಮಾಡಿ ಅವ್ರ ಲೀಸ್ಟ್ ಎಲ್ಲ ಕೊಡಿಸ್ತೀನಿ. ಮಾಡ್ಬಿಟ್ಟು ಅವ್ರಿಗೆ ಏನ್ ಅನುಕೂಲ ಮಾಡ್ಬೇಕು ಎಲ್ಲ ಸರ್ಕಾರ, ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರ ವತಿಯಿಂದ ಎಲ್ಲಾ ರೀತಿಯ ಅವ್ರಿಗೆ ಅನುಕೂಲಗಳು ಮಾಡ್ಕೊಡ್ಬೇಕಂತ ಬಾಬಣ್ಣ ಹತ್ರ ಕೇಳ್ಕೊಂತ, ಅದೇ ರೀತಿಯಲ್ಲಿ ಎಲ್ಲರೂ
ಲೋಕ ಜನತೆಗೆ ನಮಸ್ಕಾರ. ಇಲ್ಲಿ ಬಂದಿರೋ ವಿಡಿಯೋ ಮಿತ್ರರಿಗೆಲ್ಲ ನಮಸ್ಕಾರ. ನಾನೇನಂದ್ರೆ ಒಂದು ಕಾಂಗ್ರೆಸ್ ನಮಗೆ ಒಂದು ಚಿಕ್ಕದಾದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕು ಬೀದಿ ಬೀದಿ ವ್ಯಾಪಾರಿ ಒಂದು ಸುಮಾರು ಸಾವಿರ ಅಂತ ಜನ ಬೀದಿ ವ್ಯಾಪಾರಿ ಇದ್ದಾರೆ, ಫುಟ್ಪಾತ್ ವ್ಯಾಪಾರಿ, ಬೀದಿ ವ್ಯಾಪಾರಿ. ನಮಗೊಂದು ಅನುಕೂಲ Congress ಪಕ್ಷದಿಂದ ಒಂದು ಅನುಕೂಲ ಕೊಟ್ಟಿದ್ದಾರೆ ಒಂದು ಪೋಸ್ಟ್. ಆ ಪೋಸ್ಟಿಂದ ನಾವು ಈ ಬೀದಿ ವ್ಯಾಪಾರಿಗೆ ನಮ್ಮ ಕೈದಲ್ಲಿ ಏನಾಗುತ್ತೋ ಅಷ್ಟೊಂದು ಸಹಾಯನೂ ಸಪೋರ್ಟು ಮಾಡ್ತೀವಿ. ಅದರಿಂದ ಪಾರ್ಟಿಯಿಂದನೂ ಏನು ಅದಕ್ಕೆ ಸ್ಕೇಲ್ಗಳು, ಆಮೇಲೆ ಛತ್ರಿಗಳು, ತಳ್ಳೋ ಗಾಡಿಗಳು ಇವೆಲ್ಲ ನಮ್ಮ Congress ಪಕ್ಷದ ರಂಗಸ್ವಾಮಿ ಅನ್ನೋರು ಎಲ್ಲ ವಹಿಸ್ತೀವಿ, ಕಳಿಸ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಮ್ಗೆ ಆದಷ್ಟು ನಮ್ಮ ಬಡವರಿಗೆ ಗಾಡಿ, ತಳ್ಳೋ ಗಾಡಿ ಅವ್ರಿಗೆ, ಫುಟ್ಪಾತ್ ವ್ಯಾಪಾರಿ ಅವ್ರಿಗೆ ಅನುಕೂಲ ಮಾಡ್ತೀವಿ ಅಂತ ಇವತ್ತು ಈ Congress ಪಕ್ಷದ ಒಂದು ನಮಗೆ ಒಂದು ರೂಟ್ ತೋರಿಸಿದ್ದಾರೆ. ಆ ರೂಟನ್ನ ದೊಡ್ಡದಾಗಿ ಬೆಳೆಸ್ಕೊಂಡು ನಮ್ಮ ಫುಟ್ಪಾತ್ ವ್ಯಾಪಾರಿಗಳನ್ನ ಬೆಳೆಸ್ಕೊಂಡು ಅವ್ರಿಗೆ ಒಳ್ಳೆತನಕ್ಕೆ ನಾವು ಯಾವತ್ತು ಒಳ್ಳೇದೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಮಾತುಗಳನ್ನ
ಇವಾಗ ಕೊಟ್ಟಿರೋ ಜವಾಬ್ದಾರಿ ಅವ್ರಿಗೆ ಇನ್ ನಾಳೆನಿಂದ ಮಾಡ್ತಾರೆ.
ಜವಾಬ್ದಾರಿ ಇವತ್ತು ಕೊಟ್ಟಿದ್ದು ಇನ್ನೂ ಇಲ್ಲ, ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ.
ಇನ್ನ ಹೇಳಿಲ್ಲ,
ಈ ಜವಾಬ್ದಾರಿ ತಗೊಂಡು ನಾಳೆಯಿಂದ ನಾವು ಏನಿದ್ರು ಅದು ಸರ್ವಿಸ್ ಮಾಡಿಕೊಂಡು ಹೋಗೋಣ ಅಂತ ಒಂದು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ನಾಳೆನಿಂದ ಮಾಡ್ತಾರೆ.
ನಿಮ್ಮ ಎಲ್ಲ ನಾಯಕರ ಆಶೀರ್ವಾದ, ಅವರ ಆಶೀರ್ವಾದ ಇರ್ತದೆ ಅಂತ.
ಆಶೀರ್ವಾದ ಇದೆ.